ಮಹಾರಾಷ್ಟ್ರದ ಜಾಂಬೋಳವಾಡಿ ಗ್ರಾಮದಲ್ಲಿ ಜಮಖಂಡಿ ತಾಲೂಕಿನ ಕ್ರೂಸರ್ ಭೀಕರ ಅಪಘಾತ, ಸ್ಥಳದಲ್ಲಿ ಮೂರು ಸಾವು. ದಿನಾಂಕ 18-4-2024ರಂದು ರಾತ್ರಿ 7:30 ಗಂಟೆಗೆ ಜತ್ ತಾಲೂಕಿನ ಜಾಂಬಳವಾಡಿ ಗ್ರಾಮದ ಹತ್ತಿರ ಮುಂಬೈ ಕಡೆ ಹೊರಟಿರುವ ಖಾಸಗಿ ಬಸ್ಗೆ ಮದುವೆಯ ಕಾರ್ಯಕ್ರಮಕ್ಕೆ ಹೊರಟಿರುವ ಕ್ರೂಸರ್ ವಾಹನ ಹಿಂಬದಿಯಿಂದ ಗುದ್ದಿದ ಪರಿಣಾಮ ಸ್ಥಳದಲ್ಲಿ ಮೂರು ಜನ ಮೃತಪಟ್ಟಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ಮೃತಪಟ್ಟವರನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ರಹಿಮತ್ಪುರ ಗ್ರಾಮದ ಅನಸೂಯ ವಿಠ್ಠಲ್ ಮೋರೆ, ಭಾಗ್ಯಶ್ರೀ ಸಂತೋಷ್ ಅಂಬೇಕರ್, ಮುಧೋಳ್ ತಾಲೂಕಿನ ಮಹಾಲಿಂಗಪುರದ ನಿವೇದಿತಾ ದುಬಾಗೆ ಎಂದು ತಿಳಿದು ಬಂದಿದೆ. ಇನ್ನು ಹಲವು ಜನರಿಗೆ ಗಂಭೀರ ರೀತಿಯಲ್ಲಿ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ. ಮದುವೆಯ ಮುನ್ನವೇ ಅರಿಶಿನ ಶಾಸ್ತ್ರ ಕಾರ್ಯಕ್ರಮಕ್ಕೆ ತೆರಳುತ್ತಿದ್ದ ವೇಳೆ ಈ ದುರಂತ ಸಂಭವಿಸಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ಮಹಾರಾಷ್ಟ್ರದ ಜತ್ ತಾಲೂಕಿನಲ್ಲಿ ನಡೆದ ಘಟನೆ. ತೆರಳಿ ಮತಯಾಚಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸಿದ್ದು ಮಿಶಿ, ವರ್ಧಮಾನ್ ನ್ಯಾಮಗೌಡ, ನಜೀರ್ ಕಂಗನೋಳಿ, ರವಿ ಎಡೆಹಳ್ಳಿ, ಮೀರಾ ವಂಟಮರಿ, ಬಸು ಹರಕಂಗಿ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು.